ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಿಜೆಪಿ ಪಾರ್ಟಿಗೆ, ಕಮಲದ ಹೂವಿಗೆ, ಜೆಡಿಎಸ್ ಪಾರ್ಟಿಗೆ, ಜೆಡಿಎಸ್ ಪಾರ್ಟಿಗೆ, ಹರೀಶ್ ಗೌಡ್ರಿಗೆ, ಯದುವೀರ್ ಒಡೆಯರ್ ಅವರಿಗೆ.
ಎರಡು ಹಾಕಿ, ಇಲ್ಲಿ ಇನ್ನೊಂದು ಹಾಕಿ. ಹಾ, ಎರಡು ಐತೆ. ಮಹಾರಾಜರು ಹಾಕೊಂಡವ್ರೆ ಎರಡು. ಇಂದು ಯದುವೀರ ಮಹಾರಾಜ ನಮ್ ಜೊತೆಗೆ ಇರ್ತಕ್ಕಂಥದ್ದು ವಿಶೇಷ. ನಮ್ಗೆಲ್ಲ ಗೊತ್ತಿದೆ, ನಮ್ಮ ನಾಡಿಗೆ ವಿಶಿಷ್ಟವಾದಂತಹ ಕೊಡುಗೆಗಳನ್ನ ಕೊಟ್ಟಂತ ಮಹನೀಯರು. ಇಡೀ ದೇಶ ನಮ್ಮ ಕರ್ನಾಟಕದ ಕಡೆಗೆ ತಿರುಗಿ ನೋಡುವಂತೆ ಮಾಡಿದಂತ ಮಹಾನ್ ಚೇತನ, ನಮ್ಮ ನಾಡಿಗೆ ವಿಶಿಷ್ಟ ಮಾಡ್ಬೋದು. ಯುದ್ಧಗಳು, ಮೋಜು ಮಸ್ತಿ, ಈ ರೀತಿಯಾದಂತ ಹಲವಾರು ನಿದರ್ಶನಗಳನ್ನ ಕಂಡಿರ್ತಕ್ಕಂತ ಸಂದರ್ಭದಲ್ಲಿ ನಮ್ಮ ಮೈಸೂರಿನ ಮಹಾರಾಜರು ನಮ್ಮ ಜನಕ್ಕೋಸ್ಕರ, ತಮ್ಮ ರಾಜ್ಯದ ಪ್ರಜೆಗಳಿಗೋಸ್ಕರ ತಮ್ಮ ಆಸ್ತಿಯನ್ನು ಸಹ ಅಡವಿಟ್ಟು ಇವತ್ತು ನಮ್ಮ ನಾಡಿನ ಜನರಿಗೆ ಕುಡಿಲಿಕ್ಕೆ ನೀರು, ವ್ಯವಸಾಯ ಮಾಡ್ಲಿಕ್ಕೆ ನೀರನ್ನ ಕೊಟ್ಟಂತ ಏಕೈಕ ಕುಟುಂಬ ನಮ್ಮ ಮೈಸೂರಿನ ಮಹಾರಾಜರ ಮನೆತನ. ಇವತ್ತು ಆ ಮಹಾರಾಜರು ಇವತ್ತು ಮಹಿಳೆಯರಿಗೆ ಶಿಕ್ಷಣವನ್ನ ಕೊಡಿಸ್ಬೇಕು, ಇವತ್ತು ರಿಸರ್ವೇಶನ್ ಅನ್ನ ತರಬೇಕು ಅಂತಕ್ಕಂಥ ಮುನ್ನುಡಿಯನ್ನ ಬರೆದಂತವ್ರು ನಮ್ಮ ಮೈಸೂರು ಮಹಾರಾಜರು. ಬಹುಶಃ ಅವ್ರ ಬಗ್ಗೆ ಅವರು ಮಾಡಿರ್ತಕ್ಕಂಥ ಸಾಧನೆಗಳನ್ನ ಹೇಳ್ಬೇಕು ಅಂತ ಹೇಳಿದ್ರೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಮ್ಮದು ಮಿನಿ ಭಾರತ. ಇಲ್ಲಿ ಎಲ್ಲ ಸಮಾಜ, ಎಲ್ಲ ವರ್ಗ, ಎಲ್ಲ ಜಾತಿಯ ಜನ ವಾಸಿಸ್ತಾ ಇರ್ತಕ್ಕಂಥ ತಾಲೂಕು ನಮ್ಮ ಹುಣಸೂರು ತಾಲೂಕು. ಇವತ್ತು ಎಲ್ಲ ಜಾತಿ, ಎಲ್ಲ ಜನಾಂಗ, ಎಲ್ಲರಿಗೂ ಸಹ ಒಳ್ಳೇದಾಗ್ಬೇಕು ಅಂತ ಹೇಳಿ ನಿರ್ಧಾರಗಳನ್ನ ಮಾಡಿ ನಾನು ನಾವಿವತ್ತು ನೆನಪಿಸ್ಕೊಳ್ಬೇಕು. ಜೊತೆಗೆ ನನಗೆ ಈಗ ತಾನೇ ಗೊತ್ತಾಯ್ತು, ನಮ್ ಕಾರ್ಲ್ ಬರ್ಬೇಕಾದ್ರೆ ನನಗೆ ಗೊತ್ತಿರ್ಲಿಲ್ಲ, ನಮ್ಮ Mysore ಮಹಾರಾಜರಿಗೂ ನಮ್ಮ ಯದುವೀರ ಮಹಾರಾಜರಿಗೂ ನಮ್ಮ ಅರಸು ಕಲ್ಲಳ್ಳಿಗೂ, ಅವರು ನಮ್ಮ ಅರಸು ಕಲ್ಲಳ್ಳಿ ಅವರೇ, ಅವರ ಅಜ್ಜಿ, ಅವ್ರ ಅಜ್ಜಿ ಮನೆ ಅರಸು ಕಲ್ಲಳ್ಳಿ, ಅವರ ಹೌದು, ಅವ್ರ ತಾಯಿಯ ತಾಯಿ ಅರಸು ಕಲ್ಲಳ್ಳಿಯವರು, ತಾಯಿಯ ತಂದೆ. ಇವತ್ತು ಬಹುಶಃ ಅವರ ಮುತ್ತಾತ ಬಸವರಾಜ ಅರಸಲ್ಲ ಸರ್, ಸರ್ದಾರ್ ಬಸವರಾಜ ಅರಸ್ರವರು ನಮ್ಮ ಅರಸು ಕಲ್ಲಳ್ಳಿಯವರು. ಬಹುಶಃ ಇವತ್ತು ನನಗೂ ಗೊತ್ತಿರ್ಲಿಲ್ಲ, ನನಗೀಗ ಅವ್ರ ಜೊತೆ ಕಾರಲ್ಲಿ ಬರ್ಬೇಕಾದ್ರೆ ಹೇಳಿದ್ರು.
ಹಿಂದೆ ಬಣ್ಣ, ಹಿಂದೆ ಬಣ್ಣ. ಸರ್ ಒಂದೇ ಒಂದು ಸರ್ ಬಂಬಿಡಿ, ಹೊರಗಡೆ ಬಂಬಿಡಿ, ಕಾಣಲ್ಲ. ಇಲ್ಲ ಹಿಂದೆ ಕೊಟ್ಟೋಗಿ. ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಹಾಕಿ ಹಾಕಿ. ಓಕೆ ಹಾಂ ಸರ್, ಹಾಗೆ ಒಂದು ಸೆಕೆಂಡ್ ಆಗಿದೆ.
ಹರೀಶ್ ಗೌಡ್ರಿಗೆ, ಯದುವೀರ್ ಮಹಾರಾಜರಿಗೆ, ಮಂಜುನಾಥ್ ಅರಸೂರ್ಗೆ.
ಸರ್ ಇಲ್ಲ ಇಲ್ಲೇ ಇಲ್ಲೇ ನಿಂತ್ಕೊಬಿಡಿ ಕಾರ್.
ಚೂರು ಅಗಲ ನಿಂತ್ಕೊಳ್ಳಿ, ಹಿಂದ್ಗಡೆ ಬರ್ಲಿ. ಬಂದೇ ಬಂದಣ.
ಮಧ್ಯ ಮಧ್ಯ ನಿಂತ್ಕೊಬಿಡಿ.
ಓಕೆ.
ಹರೀಶಣ್ಣ ಈ ಕಡೆ.
ಏ ಬಾಜ ನಿನ್ ಕಡೆ.
ಹಿಂದೆ ಬನ್ನಿ ನೀವು.
ಅಣ್ಣ ಒಂಚೂರು ಹಿಂದೆ ಬಣ ಕ್ಯಾಮ್ರಾ.
ಹರೀಶ್ ಯದುವೀರ್ ಒಡೆಯರಿಗೆ, ಹರೀಶ್ ಗೌಡ್ರಿಗೆ, ಹರೀಶ್ ಗೌಡ್ರಿಗೆ.
ಅಲ್ಲಿ ಒಳಗಡೆ ಮಾಡಿಲ್ವಾ?
Mysore ಮಹಾರಾಜರಿಗೆ, ಹರೀಶ್ ಗೌಡ್ರಿಗೆ, ಮಂಜುನಾಥ್ ಅರಸ್ ಅವ್ರಿಗೆ, ಜೆಡಿಎಸ್ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ.
ಏ ದಾರಿ ಬಿಡಿ ಕೆಂಪು.
ಒಳಗೆ ಕೂತ್ಕೋ.
ಶಾಲ ಕಣ, ಶಾಲ ತಗೊಳ್ಳಿ ಅಲ್ಲಿ ಶಾಲು ಶಾಲಾಕಿ.
ಲೇಟಾಗಿ ಬಂದಿದ್ರಿ.
ಕೆಂಪರಂಜಪ್ಪರು ಸಿಕ್ಕಿರ? ಕೆಂಪರಂಜಪ್ಪರೇ
ಸರ್, ಈ ಕಡೆ ಬನ್ನಿ ಸರ್.
ಆಮೇಲೆ ಇಂದಿರಾ ಗಾಂಧಿ ಬಂದಿರು ಸರ್ ಅಲ್ಲಿಗೆ. ಇಂದಿರಾ ಗಾಂಧಿ ಮನೆ ಬಂದು ಈ ಕಂಬ ಇಟ್ಕೊಂಡು ಎಲ್ಲ ನೋಡಿ, ಇದೇನಪ್ಪ ಇಂಥ ಮಲ್ಲವ್ರ ಅಂತ. ನಾನು ಇವ್ರ ಜೊತೆ ಎಪ್ಪತ್ತ ಎರಡರಲ್ಲಿ ಸರ್ ಚುನಾವಣೆಗೆ ಹೋಗ್ತಿದ್ದೆ.
ಬೇಡ.
ಬುದ್ಧಿ ಕೊಡಿ. ಇವರು ಲಾಸ್ಟ್ ಕೊನೆವರೆಗೂ ಕೂಡ ಅಮ್ಮನವ್ರ ಜೊತೆನೇ ಇದ್ರು.
ಮೊದಲು ಚಿಕ್ಕದಾಗಿತ್ತು ಮೊದಲು, ಆಮೇಲೆ ಕಾಲಕ್ರಮಣದಲ್ಲಿ ಇದು.
ಲೋಟ ತಗೊಡಿ ಯಾಕಣ ಲೋಟ ತಂದಿಲ್ಲ.
ಇಲ್ಲ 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 ಏನಿಲ್ಲ ಬಿಡಿ.
ಆಯ್ತು, ಕುಡ್ದಾಯ್ತು ಕಣ್ರಿ.
ಅಣ್ಣ ಟೋಪಿ ಅಣ್ಣ ಈ ಕಡೆ ಬಣ್ಣ.
ಸರ್ ಟೈಮ್ ಆಗ್ತದೆ.
ಸಾಕು ಬಿಡಿ, ಸಾಕು ಸಾಕು, ಕುಡಿದ್ರು ಬಿಡಿ.
ನಿಮ್ಗೆ ವಿಶ್ವಾಸ ಆಗ್ಬಿಟ್ರೆ ಜನ ಏನ್ ನೋಡ್ತೀರಿ? ಸಾಕು ಬನ್ನಿ ಹೇಳಿದರೆ ಸರ್, ಬನ್ನಿ ಬನ್ನಿ.
ಕೂತ್ಕೊಂಡು ಇನ್ನೊಂದ್ ರೌಂಡ್
ನಮ್ಮ ಅರಸು ಸಮುದಾಯದ ಬಹಳ ಪ್ರಮುಖರು, ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಡಿ ದೇವರಾಜ್ ಅರಸು ಅವರ ಪ್ರತಿಮೆಗೆ ಪುಷ್ಪಾರ್ಚನೆ ಹಾಗೂ ಮಾಲಾರ್ಪಣೆ ಆಗಿದೆ. ಅವ್ರ ಸಮಾಧಿಗೂ ಕೂಡ ಬಂದು ಆಶೀರ್ವಾದವನ್ನು ತಗೊಂಡಿದ್ದೀವಿ. ಅವರು ಮಾಡಿರುವ ಕೆಲಸ ಸಮಾಜದ ಉನ್ನತಿಗಾಗಿ, ಸಮಾಜದ ಒಂದು ಬಡವರಿಗೆ ಒಂದು ಒಳ್ಳೆಯ ಒಂದು ವಾತಾವರಣ ಸೃಷ್ಟಿಸಿದ್ದು ಅವ್ರ ಕಾಲದಲ್ಲೇ. ಅವ್ರಿಗೆ ಮುಂದೆ ಬರುವಂಥದ್ದು ಭಾಳಷ್ಟು ಯೋಜನೆಗಳನ್ನು ಜಾರಿ ಮಾಡಿದ್ರು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪ್ರಧಾನಮಂತ್ರಿನೂ ಕೂಡ ಅದೇ ಥರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಆ ಪ್ರತಿಧ್ವನಿ, ಆ ಕೆಲಸವನ್ನು ಮುಂದುವರಿಬೇಕು, ಆ ತತ್ವದೊಂದಿಗೆ ನಾವು ಕೆಲಸ ಮಾಡಿರ್ತೀವಿ ಅಂತ ಆ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ. ಅದರ ಜೊತೆಗೆ ಈ ಭಾಗಕ್ಕೆ ಜನರಿಗೆ ಭಾಳ ಅವರು ಒಂದು ಪ್ರೀತಿ ವಿಶ್ವಾಸ ಇದೆ ಅವ್ರ ಮನೆತನಕ್ಕೆ, ಮತ್ತು ಅವರು ಮಾಡಿರೋ ಕೆಲಸಕ್ಕಾಗಿ ಅವರು ಒಂದು ಒಳ್ಳೆಯ ಸಂಬಂಧ ಇದೆ ಆ ಮನೆತನಕ್ಕೆ. ದೇವರಾಜ್ ಅರಸ್ ಅವರ ಸರ್ದಾರ್ ಬಸವರಾಜ್ ಅರಸ್ ಅವರು ಕಳಲೆ ಅರಸಿಂದ ಆಗಿರೋರು ಬಂದಿರೋ ಅವರೆಲ್ಲರೂ ಸಂಬಂಧ ಇದೆ ಅಂತ. ಮತ್ತು ಅವರ ನಮ್ಮ ಜೈವಿಕ ತಾಯ ತಂದೆ ಅಥವಾ ನಮ್ಮ ಜೈವಿಕ ತಾಯ ತಾತ ಸರ್ದಾರ್ ಬಸವರಾಜ್ ಅರಸ್ ಅವರು ಇಲ್ಲೇ ಕಳಲೆಯಲ್ಲಿ ಹುಟ್ಟಿದ್ದು ಮತ್ತು ಇಲ್ಲಿ ಅವರೇನೆ. ಸೊ ನಮ್ಮ ಆ ಒಂದು ಸಂಬಂಧನೂ ಕೂಡ ಇದೆ. ಸೊ ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಜನ, ಎಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಚುನಾವಣೆಯ ಒಂದು ವಾತಾವರಣ ಸೃಷ್ಟಿಸಲಾಗಿದೆ ಮತ್ತು ಎಲ್ಲರೂ ಈ ಪ್ರಧಾನಮಂತ್ರಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಆ ಗುರಿಯೊಂದಿಗೆ ಎಲ್ಲರೂ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸರ್, ಅರಸು ಅವರು ಮತ್ತು ಚಂದ್ರಪ್ರಭಾ ಅರಸು ಅವರು ಇಬ್ಬರು ಕಾಂಗ್ರೆಸ್ ಅಲ್ಲಿ ರಾಜಕಾರಣ ಮಾಡಿದಂಥವ್ರು. ಅವ್ರ ಹೆಸರನ್ನ ನೀವು ಬಿಜೆಪಿ ಅಭ್ಯರ್ಥಿ ಅವರ ಹೆಸರಲ್ಲಿ ಮತ ಕೇಳ್ತಿದ್ದೀರಾ?
ನಮ್ಮ ತಂದೆಯವರು ಕಾಂಗ್ರೆಸ್ಸಲ್ಲೇ ನಾಲ್ಕು ಬಾರಿ ಎಂ ಪಿ ಆಗಿದ್ದರು. ಅಂದಿನ ಕಾಲಕ್ಕೂ ಇವತ್ತಿಗೂ ಭಾಳ ವ್ಯತ್ಯಾಸಗಳಿದ್ದಾವೆ. ಮತ್ತು ಅದೊಂದಿಲ್ಲ, ಅವ್ರು ಮಾಡಿರೋ ಕೆಲಸ ಅದು ಮುಂದುವರಿಬೇಕಾಗಿರೋದು ಮುಖ್ಯ. ಯಾವ ಪಕ್ಷದಲ್ಲಿದ್ದೀವಿ ಅದು ಹೌದು, ಈಗಿನ ಕಾಲಕ್ಕೆ ಅದು ಪ್ರಾಮುಖ್ಯತೆ ಇದೆ. ಆದರೆ ಅವ್ರ ಕೆಲಸ ಸಮಾಜಕ್ಕೆ ಏನೇನು ಒಳ್ಳೇದು ಮಾಡಿದ್ದಾರೆ ಅದು ಮುಂದುವರಿಬೇಕು. ಆ ನಿಟ್ಟಿನಲ್ಲಿ ಅವ್ರಿಗೆ ಒಂದು ಗೌರವ ಕೊಡಲೇಬೇಕಾಗಿದೆ.
ಓವರ್ ಆಲ್ ಕಾನ್ಸ್ಟಿಟ್ಯೂನ್ಸಿ ರೆಸ್ಪಾನ್ಸ್ ಆಗಿದೆ.
ಭಾಳ ಚೆನ್ನಾಗೈತೆ. ಇದು ಎರಡನೇ ಬಾರಿ ಬರ್ತಾ ಇರೋದು, ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮಂಜುನಾಥ್ ಅವರು ನಮಗೆ ಆಗಲೇ ಒಂದು ದೊಡ್ಡ ಸಂಬಂಧ ಇದೆ, ನಮ್ಗೆ ಗೊತ್ತಿರೋರು, ಅದಕ್ಕಾಗಿ ನಮ್ಮ ಬೆಂಬಲಕ್ಕಾಗಿ ಬಂದಿದ್ದಾರೆ. ಮತ್ತು ಅವರ ವಂಶದವರು ಅವ್ರದ್ದು ಕೆಲಸನೂ ಮುಂದುವರಿಬೇಕು, ಆ ನಿಟ್ಟಿನಲ್ಲಿ ಅವರು ಬಂದಿದ್ದಾರೆ. ದಯವಿಟ್ಟು.
ಪ್ಲೀಸ್
ನಮಸ್ಕಾರ. ಹೌದು
ಮತ್ತೆ ನಿಮ್ ಕುಟುಂಬದವರು ಎಂ ಪಿ ಕೂಡ ಆಗಿದ್ರು.
ಹೌದು,
ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಬಿಜೆಪಿ ಪಕ್ಷಕ್ಕೆ ಯಾಕೆ?
ನಾವು ಜನರ ಸೇವೆ ಮಾಡೋದಕ್ಕೆ ಎಲ್ಲಿ ಅವಕಾಶ ಸಿಗುತ್ತೆ ಅಲ್ಲಿ ಇರ್ತೀವಿ ನಾವು. ಆಮೇಲೆ ನೀವು ಇನ್ನೊಂದು ಮರ್ತಿದ್ದೀರಾ, ನಮ್ಮ ಅಜ್ಜ ಅವರು ಕ್ರಾಂತಿರಂಗ ಪಾರ್ಟಿ ಶುರು ಮಾಡಿದರು. ಕಾಂಗ್ರೆಸ್ ನಂತರ ಅವರು ಅಪೋಸಿಷನ್ ಲೀಡರ್ ಕೂಡ ಆಗಿದ್ದರು. ಅದು ನಿಮ್ಗೆಲ್ರಿಗೂ ಗೊತ್ತಿರೋಂಥ ವಿಚಾರ. ಕೆಲವು ಸಲ ಆ ಸಂದರ್ಭ ತಕ್ಕಂಗೆ ನಾವು ಎಲ್ಲಿ ನಮಗೆ ಅನುಕೂಲ ಆಗಿರುತ್ತೆ ಜನರ ಸೇವೆ ಮಾಡೋದಕ್ಕೆ ಆ ಪಾರ್ಟಿಲಿ ನಾವು ಇರ್ ಸೇರ್ತೀವಿ ಅಷ್ಟೆ.
ಸರ್, ಎಲ್ಲಿದ್ರಿ ಸರ್ ಆಕ್ಚುಲಿ? ಕಾಂಗ್ರೆಸ್ ಅಲ್ಲಿ ಆಕ್ಟಿವ್ ಆಗಿದ್ರಾ ಹೇಗೆ?
ನಾನು ಯಾವತ್ತೂ ಆ್ಯಕ್ಟಿವ್ ಇರಲಿಲ್ಲ. ಒಂದೇ ಸಲ ನಾನು ಕೆ ಜೆ ಪಿ ಅಭ್ಯರ್ಥಿಯಾಗಿ ಇಲ್ಲಿ ಸ್ಪರ್ಧಿಸಿದ್ದೆ ಹುಣಸೂರಲ್ಲಿ, ಒಂದೇ ಸಲ ಅಷ್ಟೆ.
ಕೆಜೆಪಿ ಓಕೆ. ಬಟ್ ಆ ಆ ಬಿಟ್ವೀನಲ್ಲಿ ನೀವು ರಾಜಕೀಯದಿಂದ ಹೊರಗಿದ್ರಿ.
ನಾನು ರಾಜಕೀಯದಲ್ಲಿ ಇರಲಿಲ್ಲ, ನಾನು ಇರಲಿಲ್ಲ.
ಈಗ ಬಿಜೆಪಿನ ಆಯ್ಕೆ ಮಾಡ್ಕೊಳಕ್ಕೆ ಏನ್ ಕಾರಣ ಆಯ್ತು?
ಯಾವತ್ತೂ ನಮ್ಮ ಈ ಮೈಸೂರು ಮಹಾರಾಜರ ಕುಟುಂಬ, ಅವ್ರು ನಮ್ಮ ಕುಟುಂಬ ನೆಂಟಸ್ತನ ಇದೆ, ಅಪಾರ ಗೌರವ, ಪ್ರೀತಿ, ವಿಶ್ವಾಸ ಇದೆ. ಅವ್ರು ಎಲ್ಲಿರ್ತಾರೋ ನಾವು ಅವ್ರಿಗೆ ಯಾವತ್ತೂ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ.
ಅಂದ್ರೆ ನೆಂಟಸ್ತನದ ಅಭಿಮಾನ ಸರ್ ಅದು, ಪಕ್ಷದ ಅಭಿಮಾನ ಅಲ್ಲ.
ಹೌದು ಹೌದು,
ಪಕ್ಷದ ಅಭಿಮಾನ ಎರಡು ಇದೆ.
ಎರಡೂ ಎರಡೂ. ಈಗ ಮೋದಿ ಅವರ ನೇತೃತ್ವದಲ್ಲಿ ಬಿ ಜೆ ಪಿ ಪಕ್ಷ ಹಲವಾರು ಒಳ್ಳೆ ಕೆಲಸ ಮಾಡ್ತಾಯಿದೆ ನಮ್ಮ ಸಮಾಜಕ್ಕೆ. ಸೊ ಅದರಿಂದ ನಾನು ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀನಿ.
ನಿಮಗೆ ನೇರವಾಗಿ ಬಿಜೆಪಿನೋ ಜೆ ಡಿ ಎಸ್ ಆ ಕನ್ಫ್ಯೂಷನ್ ಇದ್ದಿರ್ಬೋದು.
ಇಲ್ಲ, ಈಗ ಸೇರ್ಪಡೆ ಆಗಿರೋದ್ರಿಂದ ನಾವೆಲ್ಲ ಒಂದೇನೆ, ಮೈತ್ರಿ ಅಭ್ಯರ್ಥಿ.
ಏ ಮೈತ್ರಿ ಅಭ್ಯರ್ಥಿ ಇದು ಎರಡು
ಜೊತೆಗೆ ನಮ್ಮ ಕಲ್ಲಳ್ಳಿ ನಮ್ಮ ಕಲ್ಲಳ್ಳಿ ಗ್ರಾಮದ ಇವರ ಮುತ್ತಜ್ಜನೂ ಅದೇ ಮೂಲ. ಸೊ ನಾವು ಒಂದೇ ಕುಟುಂಬದವರು, ಅದಕ್ಕೋಸ್ಕರ ನಾನು ಎಲ್ಲ ಥರ ಬೆಂಬಲ ಕೊಡ್ತಾ ಇದ್ದೀನಿ.
ಅಂದ್ರೆ ಮೋದಿ ಅವರ ಗುಣಗಳನ್ನ ಒಪ್ಕೊಂಡು ಬಿಜೆಪಿ ತತ್ವ ಸಿದ್ಧಾಂತಗಳನ್ನ ಒಪ್ಕೊಂಡು ಬಿಜೆಪಿ ಸೇರ್ಪಡೆ ಆಗಿದೆ.
ಹೌದು ಹೌದು.
ರೈಟ್ ಸರ್, ಬನ್ನಿ.
ಹೇಳಿ.
ಇದ್ರ ಮೇಲೂ ಕೂಡ ಬಂದಿದೆ, ಯಾಕೆ ಅಷ್ಟೊಂದು ಪ್ರೀತಿ ಅಂತ?
ನಮಗೆ ಇವತ್ತು ನಮ್ಮ ದಿವಂಗತ ದೇವರಾಜ ಅರಸರವರು ನಮ್ಮ ನಾಡು ಕಂಡಂಥ ಮಹಾನ್ ಚೇತನ. ಬಹುಶಃ ಹುಣಸೂರು ತಾಲೂಕಿನ ಹುಣಸೂರು ತಾಲೂಕಿನಿಂದ ಅವರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು.
ಆ ಕಡೆ
ಅದೇ ಕ್ಷೇತ್ರದಿಂದ ನಾನು ಸಹ ಆಯ್ಕೆ ಆಗಿದ್ದೀನಿ ಅಂತಕ್ಕಂಥದ್ದೇ ನನಗೆ ಒಂದು ದೊಡ್ಡ ಹೆಮ್ಮೆ ತರ್ತಕ್ಕಂಥ ವಿಚಾರ. ಬಹುಶಃ ಅವರ ಹಲವಾರು ವಿಚಾರಧಾರೆಗಳನ್ನ ನಾವು ಅಳವಡಿಸ್ಕೊಳ್ಬೇಕು. ನಮ್ಮ ಜನರ ಸೇವೆಯನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನ ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಮಾಡಿ ತೋರಿಸಿರ್ತಕ್ಕಂಥವ್ರು ಅವರು. ಬರೀ ಹೇಳಿಕೆಗಳನ್ನ ಕೊಡ್ತಕ್ಕಂಥವ್ರಲ್ಲ, ಮಾಡಿ ತೋರಿಸಿರ್ತಕ್ಕಂಥವ್ರು. ಅವ್ರ ಬಗ್ಗೆ ಅಗಾಧವಾದಂಥ ಗೌರವ, ಅವರ ಆಶೀರ್ವಾದವನ್ನು ಪಡಿಬೇಕು ಅನ್ನತಕ್ಕಂಥ ವಿಶ್ವಾಸದಿಂದ ನಾವೆಲ್ಲರೂ ಸಹ ಬರ್ತಾ ಇರ್ತೀವಿ, ಎಲ್ಲ ಚುನಾವಣೆಗೂ ಬರ್ತಾ ಇರ್ತೀವಿ.
ಅಂದ್ರೆ ಅವ್ರ ಆಶೀರ್ ಇಲ್ಲಿಗೆ ಬಂದ್ರೆ ಅವ್ರ ಆಶೀರ್ವಾದ ಸಿಗುತ್ತೆ ಅನ್ನೋ ನಂಬಿಕೆನ ಸರ್ ಹೇಗೆ?
ಬಹುಶಃ ಇವತ್ತು ನಮಗೆಲ್ಲ ಗೊತ್ತಿದೆ, ಇದೊಂದು ಪುಣ್ಯಕ್ಷೇತ್ರ. ಬಹುಶಃ ಬಂದ ತಕ್ಷಣ ನಮಗೆ ಆಶೀರ್ವಾದ ದೊರಕುತ್ತೆ ಅಂತಕ್ಕಂಥದ್ದಲ್ಲ. ನಾವು ಭಕ್ತಿಪೂರ್ವಕವಾಗಿ ನಮಗೂ ಸಹ ನಿಮ್ಮ ರೀತಿಯಲ್ಲಿ ಶಕ್ತಿಯನ್ನು ಕೊಡಿ, ಯೋಚನೆ ಮಾಡ್ತಕ್ಕಂಥ ಆಲೋಚನೆಗಳನ್ನು ಕೊಡಿ ಅಂತಕ್ಕಂಥದ್ದನ್ನ ಕೇಳ್ಕೊಳ್ಳಿಕ್ಕೆ ನಾವೆಲ್ಲರೂ ಸಹ ಇಲ್ಲಿಗೆ ಬರ್ತೀವಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಯದುವೀರ ಮಹಾರಾಜರು ಸಹ ಇಲ್ಲಿಗೆ ಬಂದಿದ್ದಾರೆ. ನಾವು ಪ್ರತಿ ಚುನಾವಣೆಯಲ್ಲಿ ಗೆದ್ ಚುನಾವಣೆಗಿಂತ ಮುಂಚೆ, ಚುನಾವಣೆ ಆದಮೇಲೂ ಸಹ ಇಲ್ಲಿಗೆ ಬರ್ತೀವಿ. ಅದರಿಂದ ಏನೋ ಒಂದು ಶಕ್ತಿ ನಮಗೆ ಬರುತ್ತೆ.
ಸರ್, ಕರ್ನಾಟಕದ ಇತಿಹಾಸದಲ್ಲಿ ಅರಸು ಅವ್ರ ನಂತರ ಅತಿ ದೀರ್ಘಾವಧಿನಲ್ಲಿ ನಾನು ಮುಖ್ಯಮಂತ್ರಿಯಾಗಿದ್ದೇನೆ, ನನಗೂ ಅವರಷ್ಟೇ ವರ್ಚಸ್ಸಿದೆ ಅಂತ ಸಿದ್ದರಾಮಯ್ಯನವರು ಅನೇಕ ಕಡೆ ಮಾತಾಡಿದ್ದಾರೆ.
ಹ್ಞೂ ಈಗ ದೇವರಾಜ ಅರಸರವ್ರನ್ನ ಹೋಲಿಸ್ಕೊಳ್ತಕ್ಕಂಥದ್ದು ಎಲ್ಲೂ ಸಹ ಸೂಕ್ತ ಅಲ್ಲ. ಅವ್ರು ಕೊಟ್ಟಿರ್ತಕ್ಕಂಥ ಕಾಯ್ದೆಗಳು, ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಅವರು ಎಲ್ಲರನ್ನೂ ಸಹ ಯಾವುದೇ ಭೇದ ಭಾವಗಳಿಲ್ಲದೆ ಕಾಣ್ತಿರ್ತಕ್ಕಂಥ ವಿಶ್ವಾಸ ಬಹುಶಃ ಎಲ್ಲೊಂದು ಕಡೆ ಕೊರತೆ ಇದೆ. ನನ್ನನ್ನು ನಾನು ಯಾರಿಗಾದ್ರೂ ಹೋಲ್ಸ್ಕೊಳ್ಬೇಕು ಅಂದರೆ ಬಹುಶಃ ನಾನು ಹಲವಾರು ಬಾರಿ ಯೋಚನೆ ಮಾಡಬೇಕು. ಆದ್ದರಿಂದ ಅದನ್ನು ಅವರೇ ಯೋಚನೆ ಮಾಡಬೇಕು.
ಆ ಎತ್ತರದ ವ್ಯಕ್ತಿತ್ವ ಇಲ್ಲ ಅಂತಾನೆ ಸರ್ ಹಾಗಾದ್ರೆ?
ಸರ್, ಈ ಕಡೆ ನೋಡಿ ಈ ಕಡೆ ಈ ಕಡೆ
ನಾನು ಅದನ್ನು ಚರ್ಚೆ ಮಾಡೋಕೆ ಹೋಗಲ್ಲ ಅಂತ ತೀರ್ಮಾನವನ್ನು ನಾನು ಯಾಕೆ ವ್ಯಕ್ತಿತ್ವ ತೀರ್ಮಾನ ಮಾಡಲಿ? ನಮ್ಮ ವ್ಯಕ್ತಿತ್ವವನ್ನು ತೀರ್ಮಾನ ಮಾಡ್ತಕ್ಕಂಥವ್ರು ಜನ. ಇವತ್ತು ಜನ ತೀರ್ಮಾನ ಮಾಡ್ತಾರೆ ಅದನ್ನು, ಯಾರ ವ್ಯಕ್ತಿತ್ವ ಏನು ಅಂತಕ್ಕಂಥ ಜನ ತೀರ್ಮಾನ ಮಾಡ್ತಾರೆ.
ಅರಸು ಅವರ ಹೆಸರಲ್ಲಿ ಅನೇಕ ರೀತಿಯ ರಾಜಕಾರಣಗಳಾದವು ಸರ್. ನಿಮ್ಮ ಚುನಾವಣೆಯ ಸಂದರ್ಭದಲ್ಲೂ ಅರಸು ಅವರ ಹೆಸರನ್ನು ನೇತೃತ್ವ ಇಲ್ಲಿನ ಸ್ಥಳೀಯರು ಅನೇಕ ಸಂದರ್ಭಗಳಲ್ಲಿ ಮಾತಾಡಿದ್ರು. ಆದಾಗ್ಯೂ ಮತ ಹುಣಸೂರಿನ ಕ್ಷೇತ್ರದ ಫಲಿತಾಂಶ ಏನಾಯಿತು ಅಂತ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲೂ ಅದೇ ರಿಪೀಟ್ ಆಗುತ್ತೆ ಹೇಗೆ?
ಸರ್, ಈ ಕಡೆ ಈ ಕಡೆ ತಿರುಗಿ.
ನೂರಕ್ಕೆ ನೂರು ಈ ಬಾರಿ ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಯದುವೀರ ಮಹಾರಾಜರು ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥದ್ರಲ್ಲಿ ಸಂಶಯ ಇಲ್ಲ. ಅದೇ ರೀತಿಯಲ್ಲಿ ಎನ್ ಡಿ ಎ ಮೈತ್ರಿಕೂಟ ನಾನೂರು ಸೀಟ್ಗಳನ್ನ ಪಡೆದು ನರೇಂದ್ರ ಮೋದಿಯವರು ಮತ್ತೊಮ್ಮೆ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗ್ತಕ್ಕಂಥದ್ದನ್ನ ತಪ್ಪಿಸ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ.
ಒಂದು ಹಂತಕ್ಕೆ ಸರ್ ಸರ್ ಒಂದು ಹಂತಕ್ಕೆ ಇಡೀ ಚುನಾವಣೆ ಸಿದ್ದರಾಮಯ್ಯನವರು ಮತ್ತು ಜಿ ಟಿ ದೇವೇಗೌಡರ ನಡುವಿನ ಚುನಾವಣೆ ಅನ್ನೋ ರೀತಿಯಲ್ಲಿ ತಿರುವು ಪಡ್ಕೋತಾ ಇಲ್ವಾ?
ಈ ಚುನಾವಣೆ ಬಹುಶಃ ಇವತ್ತು ನಾವು ಗಮನಿಸ್ತಾ ಇದ್ದೀವಿ, ಸಾಕಷ್ಟು ವಿಚಾರಗಳಲ್ಲಿ ಚರ್ಚೆಗಳಾಗ್ತಾ ಇದ್ದಾವೆ. ಆದರೆ ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಚುನಾವಣೆ ಯಾರ್ಯಾರ ವಿರುದ್ಧ ಅಂತಕ್ಕಂಥದ್ದಲ್ಲ, ಚುನಾವಣೆ ಯಾವ ರೀತಿ ನಡೆಯುತ್ತೆ, ಚುನಾವಣೆ ಯಾರು ಗೆಲ್ತಾರೆ ಅಂತಕ್ಕಂಥದ್ದು ಭಾಳ ಮುಖ್ಯ. ಇವತ್ತು ಜಿ ಟಿ ದೇವೇಗೌಡರು ಇರ್ಬೋದು, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಎಚ್ ಡಿ ದೇವೇಗೌಡರ ಅಪ್ಪಾಜಿಯವರು ಇರ್ಬೋದು, ಕುಮಾರಣ್ಣ ಅವ್ರು ಇರ್ಬೋದು, ನಮ್ಮಂಥ ಸಾವಿರಾರು ಜನ, ಲಕ್ಷಾಂತರ ಜನ ಜೆ ಡಿ ಎಸ್ ಕಾರ್ಯಕರ್ತರು ಈ ಬಾರಿ ನರೇಂದ್ರ ಮೋದಿಜಿಯವ್ರನ್ನ ಈ ರಾಷ್ಟ್ರದ ಪ್ರಧಾನಮಂತ್ರಿಯನ್ನಾಗಿ ನೋಡಲಿಕ್ಕೆ ನಾವೆಲ್ಲರೂ ಸಹ ಬಯಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ವಿಶಿಷ್ಟವಾದಂಥ ಕ್ಷೇತ್ರ. ಎಲ್ಲ ಒಂದು ಕಡೆ ಸಿದ್ದರಾಮಯ್ಯನವರು ಜೊತೆಗೆ ಜಿ ಟಿ ದೇವೇಗೌಡರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎದುರು ಬದುರಾಗಿ ನಿಂತು ಎರಡು ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಫಲಿತಾಂಶ ಏನಾಗಿದೆ ಅಂತಕ್ಕಂಥ ಎಲ್ಲರಿಗೂ ಸಹ ಗೊತ್ತಿದೆ. ಅದೇ ರೀತಿಯಲ್ಲಿ ಈ ಬಾರಿನೂ ಸಹ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಒಂದು ಫಲಿತಾಂಶ ಇರುತ್ತೆ.
ಸರ್, ಅದೇ ಇದು ಜಿದ್ದಕ್ಕೆ ಕಾರಣ ಆಗ್ತಿದ್ಯಾ ಅಂತ ಕಾರಣ ಸಿದ್ದರಾಮಯ್ಯ ಅವರು ಹೇಳಿದ್ರು ಕಡ್ದು ಕಟ್ಟಿ ಹಾಕಿದಾರ, ಅದಕ್ಕೆ ಸಂಬಂಧಪಟ್ಟಂಗೆ ಜಿ ಟಿ ದೇವೇಗೌಡರು ಕೂಡ ಪ್ರತಿಫಲವನ್ನು ನೀಡುವಂತ ಕೆಲಸಕ್ಕೆ ಮುಂದಾಗಿದ್ರು.
ಹುಣಸೂರು ಈ ಕಡೆ ಈ ಕಡೆ ಒಂಚೂರು ಹಿಂಗ್ ಟರ್ನ್ ಆಗಿ ಸರ್ ಒಂಚೂರ ಈ ಕರೆಕ್ಟಾಗಿ ನಿಂತ್ಕೊಂಡ್ರಿ.
ಇದೇನ್ ಪ್ರತಿಷ್ಠೆಯಾಗಿ ತಗೊಳ್ತೀರಾ ಅಂತ?
ಬಹುಶಃ ಇವತ್ತು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಬಗ್ಗೆ ಚರ್ಚೆಯನ್ನು ಮಾಡಿದರು. ಏನು ಕಡಿದು ಕಟ್ಟೆ ಹಾಕಿದ್ದಾರೆ ಅಂತಕ್ಕಂಥದ್ದನ್ನ ಕೇಳಿದ್ರು. ಅದಕ್ಕೆ ಜಿ ಟಿ ದೇವೇಗೌಡರು ಉತ್ತರ ಕೊಟ್ಟಿದ್ದಾರೆ.
ನಾನೇನು ಕಟ್ಟೆ ಕಟ್ಟಿದ್ದೀನಿ ಬನ್ನಿ ತೋರಿಸ್ತೀನಿ ಅಂತಕ್ಕಂಥದ್ದು ಸಹ ಹೇಳಿದ್ದಾರೆ. ಬಹುಶಃ ಚರ್ಚೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಮುಖ್ಯಮಂತ್ರಿಗಳಾಗಿದ್ದಂಥವರು ಯಾವ ರೀತಿಯಾಗಿ ಪದಗಳನ್ನು ಬಳಸಬೇಕು, ಬಹುಶಃ ಯಾವ ರೀತಿಯಾದಂಥ ಬದಲಾವಣೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರ ನಂತರ ಅಭಿವೃದ್ಧಿ ಏನಾಗಿದೆ ಅಂತಕ್ಕಂಥದ್ದನ್ನ ಅವ್ರು ಗಮನಿಸಬೇಕು, ಅದನ್ನ ನೋಡಿ ಮಾತನಾಡಬೇಕು. ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ. ಬಹುಶಃ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥವ್ರು ಯಾರೇ ಆಗಿರ್ಬೋದು, ಆ ಸ್ಥಾನಕ್ಕೆ ಗೌರವ ರೀತಿಯಲ್ಲಿ ಮಾತನಾಡಬೇಕು ಅಂತಕ್ಕಂಥದ್ದು ನನ್ನ ಭಾವನೆ. ಆದ್ದರಿಂದ ಇವತ್ತು ಜಿದ್ದು ಸೇಡು ಇದೆಲ್ಲವನ್ನು ಸಹ ಯಾರು ಮಾಡ್ತಾರೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ನಮ್ಮ ಉದಾಹರಣೆಗೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಇವತ್ತು ಯಾವ ರೀತಿ ನಡೆದಿದೆ ಅಂತಕ್ಕಂಥ ನಮಗೆಲ್ಲ ಗೊತ್ತಿದೆ. ವೈಯಕ್ತಿಕ ದ್ವೇಷ, ಜಿದ್ದು, ಅಸೂಯೆ ಪಡ್ತಕ್ಕಂಥದ್ದು ನಮ್ಮಲ್ಲಿ ಯಾರಲ್ಲೂ ಸಹ ಇಲ್ಲ. ಅದೇನಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಅವರ ಆಸ್ತಿ, ಅವೆಲ್ಲ ಕಾಂಗ್ರೆಸ್ ಪಕ್ಷದ ಆಸ್ತಿ. ಜಿದ್ದು, ಅಸೂಯೆ, ಸೇಡು, ಕೇಸ್, ಸುಳ್ಳು ಸುಳ್ಳು ಕೇಸ್ ಹಾಕ್ಸ್ತಕ್ಕಂಥದ್ದು ನಮ್ಮ ಹುಣಸೂರಿನಲ್ಲೇ ಭಾಳಷ್ಟು ಭಾಳಷ್ಟು ನಿದರ್ಶನಗಳು. ನನ್ನ ಮೇಲೆ ನಾಲ್ಕು ಅಟ್ರಾಸಿಟಿ ಕೇಸ್ ಆಗಿತ್ತು, ನನ್ನ ಮೇಲೆ ನಾಲ್ಕು ಅಟ್ರಾಸಿಟಿ ಕೇಸ್ ಆಗಿತ್ತು. ಜಿದ್ದು, ಅಸೂಯೆ, ದ್ವೇಷ ಎಲ್ಲ ಕಾಂಗ್ರೆಸ್ ಪಕ್ಷದ ಆಸ್ತಿ ಅದು.
ಅದೇನು ಅಟ್ರಾಸಿಟಿಗೂ ಮೈಸೂರು ಹುಣಸೂರ್ಗೂ ಸಂಬಂಧ ಹೋಗ್ಲೇ ಇಲ್ಲ ಅಂತ ಅನ್ಸುತ್ತೆ ಸರ್.
ಅಂದ್ರೆ ಸಿದ್ದರಾಮಯ್ಯ ಅವರು ನಿಮ್ಗೂ ಕಿರುಕುಳ ಕೊಡ್ತಿದಾರ ಸರ್?
ಅಲ್ಲ, ಹೋಗಿದೆ, ಅದು ಹೋಗಿದೆ, ಹೊಟ್ಟೋಯ್ತದು. ಈಗ ಹುಣಸೂರು ಅಟ್ರಾಸಿಟಿ ಹಾಕ್ಸಿದ್ ನನ್ನ ಮೇಲೆ, ಸುಳ್ಳು ಕೇಸ್ ಹಾಕ್ಸಿದ್ ನನ್ನ ಮೇಲೆ. ಈಗ ನಾನೇನಾದ್ರೂ ವಿರುದ್ಧವಾಗಿ ಏನು ದ್ವೇಷ ಮಾಡಲಿಲ್ಲ, ಜಿದ್ದು ಸಾಧಿಸಿಲ್ಲ, ಅಸೂಯೆ ನಾನು ಪಟ್ಟಿಲ್ಲ. ನಾನು ಈ ಕ್ಷೇತ್ರ ಶಾಸಕನಾಗಿದ್ದೀನಿ, ಎಲ್ಲರನ್ನೂ ವಿಶ್ವಾಸಕ್ಕೆ ಸಮಾನವಾಗಿ ತಗೊಂಡು ಹೋಗ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಅಂದ್ರೆ ನಿಮ್ಗೂ ಕಿರುಕುಳ ಕೊಡ್ತಿದಾರ ಸರ್?
ಈಗ ಕಿರುಕುಳ ಕೊಟ್ಟಾಗಿದೆ ಮುಂಚೆ, ಈಗಲೂ ಸಹ ಇವತ್ತು ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ಚುನಾವಣೆ ಮಾಡಬಾರ್ದು. ಇವತ್ತು ಪ್ರಜಾಪ್ರಭುತ್ವ, ಇವತ್ತು ಚುನಾವಣೆ ನಡೆಯುತ್ತೆ, ಗೆಲ್ತಕ್ಕಂಥದ್ದು. ಡಿ ಸಿ ಸಿ ಬ್ಯಾಂಕ್ನಲ್ಲಿ ಯಾವ ರೀತಿಯಾದಂಥ ಅಭಿವೃದ್ಧಿ ಆಗಿತ್ತು, ಯಾರ್ಯಾರು ಕಳ್ಳಕ್ಕೆ ಹಾಕಿದಾರಲ್ಲ, ಯಾರ್ಯಾರು ದುಡ್ಡು ಹೊಡೆದಿದಾರಲ್ಲ, ಯಾರ್ಯಾರು ದುಡ್ಡು ಹೊಡೆದಿದ್ದಾರೆ ನಮ್ಮ ಬ್ಯಾಂಕ್ನಲ್ಲಿ, ದುಡ್ಡು ಯಾರು ಹೊಡೆದವ್ರೆ ಅವ್ರನ್ನೇ ತಗೊಂಡೋಗಿ ಆಯಾ ಕಟ್ಟಿನ ಸ್ಥಳಗಳಿಗೆ ನೇಮಕವನ್ನು ಮಾಡ್ತಾ ಇದ್ದಾರೆ. ಯಾರು ಮಾಡ್ತಾ ಇದ್ದಾರೆ? ಇದೇ ಮುಖ್ಯಮಂತ್ರಿಗಳು ನೇಮಿಸಿರ್ತಕ್ಕಂಥ ಆಡಳಿತಾಧಿಕಾರಿಗಳು ಅದೇ ಭ್ರಷ್ಟಾಧಿಕಾರಿಗಳನ್ನು ಅದೇ ಸ್ಥಾನಗಳಿಗೆ ಕೂರಿಸಿದ್ದಾರೆ. ಆದ್ದರಿಂದ ಇದು ಅರ್ಥ ಏನು ಕೊಡುತ್ತೆ? ಕೇವಲ ನನ್ನನ್ನು ಗುರಿಯಾಗಿಟ್ಕೊಂಡು ಕಿರುಕುಳ ಕೊಡ್ತಕ್ಕಂಥದ್ದಲ್ಲ. ನಾನು ನಾನು ಆಗಲೇ ಹೇಳಿದೆ, ನಮ್ಮ ವಿರುದ್ಧ, ನಮ್ಮ ಡಿ ಸಿ ಸಿ ಬ್ಯಾಂಕಿನ ವಿರುದ್ಧ ಸಿ ಬಿ ಐ ತನಿಖೆ ಮಾಡಿ, ನಾವು ಸ್ವಾಗತವನ್ನು ಮಾಡ್ತೀವಿ. ಆದರೆ ನಮ್ಮ ಬ್ಯಾಂಕ್ನಲ್ಲಿ ಕಿಂಚಿತ್ತು ನಮ್ಮ ಕಾಲದಲ್ಲಿ ಹಗರಣಗಳಾಗಿಲ್ಲ. ನಿಮ್ಮ ಕಾಲದಲ್ಲಿ ಏನು ಹಗರಣಗಳಾಗಿತ್ತು ಅವ್ರಿಗೆ ದಯಮಾಡಿ ಸಹಕಾರ ಕೊಡೋದನ್ನ ನಿಲ್ಲಿಸಿ ಅಂತಕ್ಕಂಥ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಏನು ಹಗರಣಗಳಾಗಿತ್ತು ಅವ್ರಿಗೆ ದಯಮಾಡಿ ಸಹಕಾರ ಕೊಡೋದನ್ನ ನಿಲ್ಲಿಸಿ ಅಂತಕ್ಕಂಥ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಅಂದ್ರೆ ಈಗ ಆಡಳಿತಾಧಿಕಾರಿಗಳ ನೇಮಕ ಕೂಡ ಹಗರಣದ ಭಾಗನ
ನೇಮಕ ಅವರ ನೇಮಕಾತಿ ಎಲ್ಲ ಹಗರಣದಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವರನ್ನೇ ಇವತ್ತು ನೇಮಕಾತಿ ಮಾಡಿದರೆ ಆಯಾ ಸ್ಥಳಗಳಿಗೆ ಅಂತಕ್ಕಂಥ ವಿಚಾರ.
ಅವರೇ
ಸರ್, ಈಗ ನಿನ್ನೆ ಡಿ ಸಿ ಎಂ ಆ, ಶಿವಕುಮಾರ್ ಅವರು ಹೇಳ್ತಾರೆ ಒಕ್ಕಲಿಗ ಆಗ್ತಾರೆ ಸರ್.
ಈಗ ಆ ಟೀಮನ್ನೇ ಪ್ರತಿಷ್ಠಾಪನೆ.
ಅಂದ್ರೆ ಒಕ್ಕಲಿಗರ ಸ್ವಾಮೀಜಿ ಮತ್ತೆ ಒಕ್ಕಲಿಗರು ದಡ್ರಲ್ಲ ಅನ್ನೋ ಮಾತನ್ನ ಬಳಸ್ತಾರೆ.
ಹೌದು, ದಡ್ರಲ್ಲ. ಯಾರು ದಡ್ರು ಅಂತಿದ್ದು ಒಕ್ಕಲಿಗರನ್ನ? ಒಕ್ಕಲಿಗರು ಯಾವತ್ತೂ ದಡ್ರಲ್ಲ. ಇವತ್ತು ಅವರು ಸರಿಯಾದ ಸಮಯದಲ್ಲಿ ಸೂಕ್ತವಾದಂಥ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಬಹುಶಃ ಇವತ್ತು ಮುಂದಿನ ದಿನಗಳಲ್ಲಿ ಒಕ್ಕಲಿಗರು ಯಾಕೆ ದಡ್ರಲ್ಲ ಅಂತಕ್ಕಂಥದ್ದನ್ನ ತೋರಿಸ್ತಾರೆ ಈ ಚುನಾವಣೆಯಲ್ಲಿ. ಅದು ಮೈಸೂರು ಕೊಡಗ ಲೋಕಸಭಾ ಕ್ಷೇತ್ರದಿಂದ ಪ್ರಾರಂಭ ಆಗುತ್ತೆ.
Nandini, Bharat news T V, Mysore.